Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದರಲ್ಲಿ ಸ್ವಾಮಿಗಳು ಸಭೆ ಕರೆದಿದ್ದಾರೆ. ನಾವೆಲ್ಲೆಲ್ಲ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಇವತ್ತು ನಮ್ಮ ಸಂವಿಧಾನಾತ್ಮಕವಾಗಿ ನಮಗೇನು ರಿಸರ್ವೇಷನ್ ಎಲ್ಲ ಕೊಟ್ಟಿದ್ರು ನಮ್ಮ ಒಂದು ಭವಿಷ್ಯದ ಪರವಾಗಿ, ಅದ್ರ ಬಗ್ಗೆನೂ ಎಲ್ಲ ವಿಸ್ತಾರವಾಗಿ ಎಲ್ಲ ನಾವೆಲ್ಲ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಮಾರ್ಕ್ ಆಗದಂಗೆ, ಮುಂದಿನ ಜ ಒಂದು ಜನ ನಮ್ಮ ಒಂದು ಭವಿಷ್ಯದ ಮಕ್ಕಳಿಗೆ ತೊಂದರೆ ಆಗದಂಗೆ ನಾವು ಚರ್ಚೆ ಮಾಡಿಬಿಟ್ಟು ಅದನ್ನು ನಾವು ಸರ್ಕಾರ ಮಟ್ಟಕ್ಕೆ ನಾವು ಕಳಿಸ್ತೇವೆ.
ನಿಮ್ ವಿರೋಧ ಇದೆ ಸರ್ ಈಗ?
ಯಾವುದು ನೋಡಿ, ಸಮಾಜಕ್ಕೆ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲೇ ಎಲ್ಲರಿಗೂ ಸಮನಾಗಿ ಸಮನಾಗಿ ಸಿಗಬೇಕು, ಇಕ್ವಾಲಿಟಿ ಇರಬೇಕು ಅಂತ ಎಲ್ಲ ಇದೆ.
ಕುರುಬರನ್ನ ಎಸ್ ಟಿ ಸೇರಿದ ವಿರೋಧ ಇದೆ.
ಆ ನಿಟ್ಟಿನಲ್ಲಿ ಯಾವತ್ತಿಗೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಜೊತೆಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಯಾವಾಗಲೂ ಕೂಡ ಸಂವಿಧಾನ ನಂಬಿಕೆ ಇಟ್ಕೊಂಡು ಸ್ವಾತಂತ್ರ್ಯ ಬಂದಾಲಿಂದನೂ ಕಾಂಗ್ರೆಸ್ಸು ಆ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೀವಿ. ಇವತ್ತು ನಾನು ನಂಜುಂಡ ನಂಜುಂಡಪ್ಪ ವರದಿದ್ದು ಹೇಳಿದ್ವಪ್ಪ, ಎರಡು ಸಾವಿರದ ಎರಡರಲ್ಲಿ ವರದಿ ಕೊಟ್ಟಿದ್ರು. ಅವತ್ತು ನೂರ ಹದಿನಾಲ್ಕು ತಾಲೂಕುಗಳಿದ್ದು ಮತ್ತೆ ರೀ ಸರ್ವೆಗೆಲ್ಲ ಮಾಡಿಸಿದ್ದಾರೆ. ಇವಾಗ ನಮ್ಮ ಸರ್ಕಾರ ಕೂಡ ಇವತ್ತು ಏನೇನಿದ್ದಾವೆ, ಹೆಂಗೆ ಯಾರ್ಯಾರು ಇದು ಪರಿಸ್ಥಿತಿ ಏನೇನಿದ್ದಾವೆ ಅದರಲ್ಲಿ ನಾವು ಅದನ್ನು ರೀ ಈಗ ಸರ್ವೆ ಕೂಡ ಈಗ ಕಂಪ್ಲೀಟಾಗಿ ಜನಗಣತಿ ಕೂಡ ಈಗ ಒಂದು ಆದೇಶವನ್ನು ಮಾಡಿದ್ದಾರೆ. ಸರ್ವೆ ಕೂಡ ನಡೀತಾ ಇದೆ. ಅದಾದಮೇಲೆ ನಾವು ಕೂಡ ಚರ್ಚೆ ಮಾಡಿ ಒಂದು ವೇದಿಕೆಯಲ್ಲಿ ಕುಂತ್ಕೊಂಡು ಎಲ್ಲರಿಗೂ ಸಮಪಾಲು ಸಮಬಾಳು ಅಂತೇಳಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತತೆ. ನಾವು ಕೂಡ ಜನಾಂಗಕ್ಕೆ ಯಾವುದೇ ಅನ್ಯಾಯ ಆಗದಂಗೆ ಎಲ್ಲರಿಗೂ ಒಂದು ತಗೊಂಡೋಗ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಮಾಡ್ತೇವೆ.
ಸರ್, ಕುರುಬ ಸಮುದಾಯ ಸರ್ ಬಂದ್ರೆ ಎಸ್ ಟಿಗೆ ರಾಜಕೀಯವಾಗಿ ಎಸ್ ಟಿ ಸಮುದಾಯಕ್ಕೆ
ಸಮುದಾಯದ ನಿರ್ಧಾರ ಏನು?
ನೋಡಿ, ನಾವು ಕುಂತ್ಕೊಂಡು ಈಗ ನೋಡಿ, ನಾನು ಒಂದು ಹೇಳೋದು, ಈಗ ಒಂದು ಅದರಲ್ಲಿ ನಾರಮ್ಸ್ ಇದೆ ಎಲ್ಲ ಕಂಪ್ಲೀಟ್ ಆಗಿ.
ಅನ್ಯಾಯ ಆಗುತ್ತೆ ಅಂತ
ಈಗ ಜೇನು ಕೂಡ ಕಾರು ಕುರುಬ ಕೆಲವೊಂದೆಲ್ಲ ಇರ್ತಕ್ಕಂಥದ್ದು, ಅದು ಅಂಬಿಗ ಆಮೇಲೆ ಸೋಲಿಗ ಇವರೆಲ್ಲರೂ ಬರ್ತಾರೆ ಎಲ್ಲ ಕಂಪ್ಲೀಟ್. ಸೋಲಿ ಸೋ ಸೋಲಿಗ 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 ಅವರೆಲ್ಲ ಬರ್ತಾರೆ.
ಪೊಲೀಸ್ ಸಮಾಜ.
ಕುಂತ್ಕೊಂಡು ಈಗ ಯಾರ್ಯಾರು ಹಿಂದುಳಿದಿದ್ದಾರೆ ಎಲ್ಲರೂ ಕೂಡ ಅದಕ್ಕೆ ಒಂದು ನ್ಯಾಯಯುತವಾಗಿ ಎಲ್ಲ ತಗೊಂಡು ಮಾಡ್ದಾಗ್ಲೇ ತಾನೇ ಅದು ಸಂವಿಧಾನಕ್ಕೊಂದು ಕಳ ಬರೋದು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತಿಗೂ ಸ್ವಾತಂತ್ರ್ಯ ಬಂದ್ಮೇಲೆ ಇಲ್ಲೇ ಮಟ್ಟ ನಾವೆಲ್ಲ ಚರ್ಚೆ ಮಾಡ್ಕೊಂಡು ಯಾವತ್ತು ಕಡಿಮೆ ಆಗಿದೆ ಕಾಂಗ್ರೆಸ್ಸು? ಇವತ್ತು ನೋಡಿದ್ರಿ, ಇವತ್ತು ಇವತ್ತು ಈಗ ನಮ್ಮ ಪನ್ನರಾಜ್ ಸರ್ ಹೇಳ್ದಂಗೆ ಯಾರ ಕೈಯಾಗಿದೆ ಇವತ್ತೆಲ್ಲ ಹಣಕಾಸು ಎಲ್ಲದು ಕೂಡ ನಲವತ್ತು ಪರ್ಸೆಂಟ್ ಜನರ ಕೈಯಾಗಿದೆ. ಇವತ್ತು ಇಂಥ ಒಂದು ಅವಕಾಶನ ಯಾವತ್ತಿಗೂ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ, ರಾಜ್ಯದಲ್ಲೂ ಕೂಡ ಮಾಡಿಲ್ಲ. ಇವತ್ತು ಬಡವರ ಕೈಯಾಗೆ ಸಂವಿಧಾನ ಕೊಡ್ತಕ್ಕಂಥದ್ದು, ಅವರಿಗೆ ಒಂದು ಆರ್ಥಿಕವಾಗಿ ಸದೃಢ ಮಾಡ್ತಕ್ಕಂಥದ್ದು, ಜೀವನಕ್ಕೆ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಈ ವಿಚಾರದಲ್ಲೂ ಕೂಡ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಒಳ್ಳೆ ನಿರ್ಧಾರ ಮಾಡಿ ಭವಿಷ್ಯದ ಪರವಾಗಿ ಹೆಜ್ಜೆಯನ್ನು ಈ ಥರ ಆ ತೀರ್ಮಾನ ನಮ್ಮ ಪಕ್ಷದಲ್ಲಿ ನಾವು ಸರ್ಕಾರದಲ್ಲಿ ಮಾಡ್ತೇವೆ.
ಕುರುಬ ಸಮುದಾಯವನ್ನು ಎಸ್ ಟಿ ಸೇರಿಸೋದು ನಿಮ್ಮ ಅನಿಸಿಕೆ ಸರ್? ಸೇರಿಸಬಹುದು ಕುರುಬ ಸಮುದಾಯವನ್ನು ಎಸ್ ಟಿ ಸೇರಿಸೋದು.
ಯಾವುದು ಈಗ ನಾವೆಲ್ಲ ಕುಂದಿರ್ತೀವಿ ಎಲ್ಲರೂ, ನಾವೇ ಅವ್ರ ಕಂಬಳಿ ಹಾಕಾರು, ನಾನು ಕಂಬಳಿ ಹಾಕಿರಾನೆ ಕುಂತ್ಕೊಂಡು ನಾವು ಮಾಡ್ಕೊಂತೀವಿ. ಆಮೇಲೆ ನಾನು ಕೂಡ ಕಂಬಳಿಗೆ ಅಟ್ಟೆಗೆ ನಾನು ಬಳ್ದಿರನೆ, ನಾನು ಕೂಡ ಅರ್ಥ ಆಯ್ತಾ ಇಲ್ಲ ಬಂದು ನಾವೆಲ್ಲ ಕುಂತ್ಕೊಂಡು ಆಮೇಲೆ ನಿಮ್ಮ ಮುಂದೆ ಬಂದು ಹೇಳ್ತೀವಿ ಎಲ್ಲ ಕಂಪ್ಲೀಟ್ ಆಗಿ.
ಸರ್, ಈಗ ಸಿರಿಗುಪ್ಪ ರಸ್ತೆ ಬಗ್ಗೆ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.